ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅಯ್ಯಯ್ಯೋ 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 ಅಯ್ಯಯ್ಯೋ! ಎಲ್ಲಿಯವರೆಗೆ ಹೋರಾಟ? ಎಲ್ಲಿಯವರೆಗೆ ಹೋರಾಟ? ಅಯ್ಯಯ್ಯೋ ಅಯ್ಯಯ್ಯೋ! ಅನ್ಯಾಯ ಅನ್ಯಾಯ! ಬೇಕೇ ಬೇಕು! ಬೇಕೇ ಬೇಕು! ಹೋರಾಟ.
ನಾನು ನಾನು ಫಕೀರಗೌಡ ಪಾಟೀಲ್ ಅಂತ ಹೇಳ್ಬಿಟ್ಟು ಬೆಳಗಾಂ ಜಿಲ್ಲೆಯಿಂದ ಬಂದಿದ್ದೀನಿ. ಎರಡ್ ಸಾವಿರದ ಏಳು ಮತ್ತು ಎಂಟನೇ ಸಾಲಿಂದ ನಾವು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ we are W, ನಗರ ಪ ನಗರ ಪುನರ್ವಸತಿ ಕಾರ್ಯಕರ್ತರ ಅಂತೇಳಿ, ಎಂ ಆರ್ ಡಬ್ಲ್ಯೂ ಅಂತೇಳಿ ಕೆಲಸ ಮಾಡ್ತಿದ್ದೀವಿ. ಸುಮಾರು ಹದಿನೈದರಿಂದ ಹದಿನಾರು ವರ್ಷಗಳ ಹಿಂದೆ ನಾವು ಕೆಲಸ ಮಾಡ್ತಿದ್ರು. ನಮ್ಮ ಗಾ ರಾಜ್ಯ ಸರ್ಕಾರ ನಮ್ಮ ಕೆಲಸವನ್ನ ಪರಿಗಣಿಸದೆ, ನಮ್ಮನ್ನ ಕನಿಷ್ಠ ವೇತನಕ್ಕೆ ಒಳಪಡಿಸದೆ ನಮ್ಮ ಜೊತೆ ನಮ್ಮ ಜೀವನದ ಜೊತೆ ಚೆಲ್ಲಾಟವಾಡ್ತಿದೆ. ಆ ಕಾರಣ ನಾವು ಈ ಫ್ರೀಡಂ ಪಾರ್ಕದಲ್ಲಿ ನವಕರ್ನಾಟಕ ವಿಕಲಚೇತನರ M R W V R W ಒಕ್ಕೂಟದ ಪರವಾಗಿ ಇವತ್ತು ಧರಣಿ ಕೈಗೊಳ್ಳಕತ್ತವ. ರಾಜ್ಯದ ವಿವಿಧ ಮೂಲೆಗಳಿಂದ, ಹಲವಾರು ಜಿಲ್ಲೆಗಳಿಂದ ಈ ಒಂದು ಸಂಘಟನೆಗೆ ನಮ್ಮ ಕಾರ್ಯಕರ್ತರು ಆಗಮಿಸಿದ್ದಾರೆ. ಒಂದು ನಮ್ಮ ಪ್ರಮುಖವಾದ ಬೇಡಿಕೆ ಏನಂತಂದ್ರ, ಕನಿಷ್ಠ ವೇತನ ನಮ್ಮ ಕಾಯಂ ಮಾಡಬೇಕು, ಇಲ್ಲ ಅಂತಂದ್ರ ಕನಿಷ್ಠ ವೇತನಕ್ಕೆ ಒಳಪಡಿಸ್ಬೇಕು. ಈ ಒಂದು ಬೇಡಿಕೆ ನಮ್ಗೆ ಈಡೇ- ಈಡೇರಿಸದೇ ಇದ್ರೆ ನಾವು ಆಮರಣಾಂತ ಉಪವಾಸ ಕೈಗೊಳ್ಳಕ್ಕೂ ನಾವು ರೆಡಿ ಇದೇವೆ ಅಂತೇಳಿ ತಮ್ಮ ಮೂಲಕ ಮಾನ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಕ್ಕೆ ನಾನು ಬಯಸ್ತಾ ಇದ್ದೇನೆ.